ರಾಜ್ಯದಲ್ಲಿ ಕಾಡಾನೆಗಳ ಹಿಂಡು ಆತಂಕ ಸೃಷ್ಟಿ ಮಾಡಿದೆ. ಇದೀಗ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿ ವ್ಯಾಪ್ತಿಯ ಮಲಸಾವರ ಗ್ರಾಮದಲ್ಲಿ ಕಾಡಾನೆಗಳ ಹಿಂಡು ಕಾಣಿಸಿಕೊಂಡಿದೆ. ಸುತ್ತಲಿನ ಗ್ರಾಮಸ್ಥರು ಭಯದಲ್ಲಿ ಬದುಕುವ ವಾತಾವರಣ ನಿರ್ಮಾಣ ಆಗಿದೆ. ರಾತ್ರಿ ಹೊತ್ತು ಮನೆಯಿಂದ ಹೊರಗೆ ಹೋಗೋದಕ್ಕೂ ಸಹ ಗ್ರಾಮಸ್ಥರು ಹೆದರ್ಕೊಳ್ತಾ ಇದ್ದಾರೆ. ಅರಣ್ಯ ಇಲಾಖೆಯವರಿಗೆ ಮಾಹಿತಿ ನೀಡಿದ್ರೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇದು ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿ ವ್ಯಾಪ್ತಿಯ ಮಲಸಾವರ ಗ್ರಾಮದಲ್ಲಿ ಕಂಡಂತ ದೃಶ್ಯ. ಆನೆಗಳು ಊರಿಗೆ ಬಂದಿದ್ದಾವೆ, ಬೀದಿಯಲ್ಲಿ ಓಡಾಡ್ತಾ ಇದ್ದಾವೆ. ಗ್ರಾಮಸ್ಥರು ಸೆರೆ ಹಿಡಿದಂತ ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಆನೆಗಳು ಊರಿನ ಬೀದಿಯಲ್ಲಿ ಓಡಾಡ್ತಾ ಇದ್ದಾವೆ. ಕಾಡಾನೆಗಳ ಹಿಂಡು ಪದೇ ಪದೇ ಕಾಣಿಸ್ಕೊಳ್ತಾ ಇದೆ ಮಲಸಾವರ ಗ್ರಾಮದಲ್ಲಿ. ಬಹುಶಃ ಇದು ಆನೆಗಳ ಒಂದು ಸಂಸಾರ ಅಂತ ಕಾಣಿಸ್ತಾ ಇದೆ. ಚಿಕ್ಕ ಆನೆಯನ್ನ ತುಂಬಾ ರಕ್ಷಣಾತ್ಮಕವಾಗಿ ದೊಡ್ಡ ಆನೆ ಕರೆದುಕೊಂಡು ಹೋಗ್ತಾ ಇದೆ. ಇದು ಬಹಳ ಆತಂಕದ ವಿಷಯ. ಮರಿ ಆನೆಗಳ ರಕ್ಷಣೆಯಲ್ಲಿ ಆನೆಗಳು ಯಾವುದನ್ನು ಸಹ ಕೇರ್ ಮಾಡೋದಿಲ್ಲ. ತೊಂದರೆ ಆಯಿತು ಅಂತಂದ್ರೆ ಮನುಷ್ಯರ ಮೇಲೆ ದಾಳಿ ಮಾಡ್ತವೆ. ಮಲಸಾವರ ಗ್ರಾಮದಲ್ಲಿ ಕಾಣಿಸ್ಕೊಂಡಂತ ದೃಶ್ಯ ಇದು.
ಕೈ ಮುಕ್ಕೊಳ್ಳಿ, ಕೈ ಮುಕ್ಕೊಳ್ಳಿ, ಕೈ ಮುಕ್ಕೊಳ್ಳಿ. ಆನೆ ಬೋರ್ಡ್ ಮುಂದೆನೆ ಹೋಯ್ತು.
ಇಲ್ಲೇ ಇಲ್ಲೇ ಹೋಯ್ತಲ್ರಿ ಮಲ್ಸೋರ್ದಲ್ಲಿ ಆನೆ, ಮೂರು ಆನೆ. ಇಲ್ಲಿ ನಮ್ಮನೆಗೆ, ನಮ್ಮನೆ ರೋಡಿಂದ ಕಾಸರಳ್ಳಿ ರೂಟಿಗೆ ಹೋಯ್ತು, ಇಲ್ಲೇ ಮೇನ್ ರೋಡಲ್ಲಿ. ಇಲ್ಲೇ ಇಲ್ಲೇ ವಿಡಿಯೋ ಮಾಡ್ತಾರೆ ಮತ್ತೆ.
ಕಾಸರಳ್ಳಿಯವರಿಗೆ ಫೋನ್ ಮಾಡಿ, ಕಾಸರಳ್ಳಿಯವರಿಗೆ.